ಇನ್ನು ಗೃಹ ಸಚಿವ rajnathsingh ಅವರ ಜೊತೆಗೆ ಬಿ ಎಸ್ yeddyurappa ಮಹತ್ವವಾದಂತಹ ಚರ್ಚೆಯನ್ನು ನಡೆಸಿದ್ದಾರೆ. ಬೆಂಗಳೂರಿಗೆ ಆಗಮಿಸಿದ್ದಾರೆ ಸಚಿವ rajnathsingh. ಬಂದಿರುವಂತಹ rajnathsingh ಅವರ ಜೊತೆಗೆ ಹೆಚ್ ಎಲ್ ಏರ್ಪೋರ್ಟ್ನಲ್ಲಿಯೇ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ದಾರೆ ಬಿ ಎಸ್ yeddyurappa. ರಾಜ್ಯದ ಪ್ರಸಕ್ತ ಬೆಳವಣಿಗೆಗಳ ಬಗ್ಗೆ ಬಿ ಎಸ್ ವೈ ಚರ್ಚೆಯನ್ನ ನಡೆಸಿದ್ದಾರೆ. ಆದರೆ ಯಾವಾಗ rajnathsingh ಬರ್ತಾರೋ ಬಂದ ತಕ್ಷಣಕ್ಕೇನೆ ಪ್ರಸಕ್ತ ಬೆಳವಣಿಗೆಗಳ ಬಗ್ಗೆ ಬಿ ಎಸ್ ವೈ ಅವರ ಜೊತೆಗೆ ಸಮಾಲೋಚನೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಈ ವೇಳೆಯಲ್ಲಿ rajnathsingh ಅವರ ಸ್ವಾಗತದ ಸಮಯದಲ್ಲೇ ಯಡಿಯೂರಪ್ಪ ಅವರು ಮಾತಾಡ್ತಾರೆ. ಇಲ್ಲ, ನಾನು ನಿಮ್ ಜೊತೆಗೆ ಒಂದಷ್ಟು ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ ಮಾಡ್ಕೊಳ್ತಾರೆ. ನಿಮ್ ಜೊತೆ ಮಾತಾಡಬೇಕಿದೆ ಅಂತ ಹೇಳಿ ಯಡಿಯೂರಪ್ಪ rajnathsingh ಅವರಿಗೆ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ಬಿಡಿ, ಆಮೇಲೆ ಚರ್ಚೆ ಮಾಡೋಣ, ಕಾರ್ಯಕ್ರಮ ಮುಗಿಲಿ ಬಳಿಕ ಚರ್ಚೆ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಆಗ ಯಡಿಯೂರಪ್ಪ ಹೇಳ್ತಾರೆ, ಇಲ್ಲ ಇಲ್ಲ, ನಾನು ತುಮಕೂರಿಗೆ ಹೋಗ್ಬೇಕಿದೆ, ಶ್ರೀಗಳನ್ನ ನೋಡೋದಕ್ಕೆ ತೆರಳಬೇಕಿದೆ, ಈ ಕಾರಣಕ್ಕಾಗಿ ನಾನು ಈಗಲೇ ಮಾತಾಡ್ತೀನಿ ಅನ್ನುವಂಥ ವಿಚಾರವನ್ನ ಹೇಳ್ತಾರೆ. ಅದಕ್ಕೆ rajnathsingh ಕೂಡ ಓಕೆ ಅಂತ ಹೇಳಿ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲ ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ. ಅಲ್ಲಿ ಬಹುಮುಖ್ಯವಾಗಿ ಈ ಯಡಿಯೂರಪ್ಪ ಅವರು ನಡೀತಾ ಇರುವಂತಹ ಪ್ರಸಕ್ತ ರಾಜಕೀಯ ಬೆಳವಣಿಗೆಗಳ ಬಗ್ಗೆಯೇ ಚರ್ಚೆ ನಡೆಸಿದ್ದಾರೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಏನು ವಿಚಾರ ಚರ್ಚೆ ಆಗಿರ್ಬೋದು ಅಥವಾ ಇಷ್ಟೊಂದು ತುರ್ತಾಗಿ ಯಡಿಯೂರಪ್ಪ ಅವರು ಇಲ್ಲ ಮಾತಾಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಮಾತಾಡುವಂತಹ ಬೆಳವಣಿಗೆ ಏನಾದರೂ ಆಗಿರೋ ಸಾಧ್ಯತೆ ಇದೆಯಾ ಕಿರಣ್?
ಆನಂದ್, ರಾಜ್ಯದಲ್ಲಿ ನಡೀತಿರುವಂತಹ ಪ್ರಸಕ್ತ ಬೆಳವಣಿಗೆಗಳ ವಿಚಾರವಾಗಿ ವರಿಷ್ಠರಿಗೆ ಒಂದಷ್ಟು ಮಾಹಿತಿಯನ್ನ ಕೊಡಬೇಕಾದಂತಹ ಸಂದರ್ಭದಲ್ಲಿ ತುರ್ತಾಗಿ ಇವತ್ತು ತಕ್ಷಣಕ್ಕೆ ಯಡಿಯೂರಪ್ಪನವರಿಗೆ ಸಿಕ್ಕಿರುವಂತದ್ದು ಕೇಂದ್ರ ಗೃಹ ಸಚಿವ rajnathsingh. ಬೆಂಗಳೂರಿನಲ್ಲಿ ನಿಮ್ಹಾನ್ಸ್ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ rajnathsingh ಅವರನ್ನ ವಿಮಾನ ನಿಲ್ದಾಣಕ್ಕೆ ಸ್ವಾಗತಿಸುವಂತಹ ಉದ್ದೇಶದಿಂದ ತೆರಳಿದಂತಹ ಯಡಿಯೂರಪ್ಪ ಆ ಒಂದು ಸಂದರ್ಭವನ್ನ ರಾಜ್ಯದ ವಿಚಾರಗಳ ಬಗ್ಗೆ ಮತ್ತು ಪಕ್ಷದ ಬೆಳವಣಿಗೆಗಳ ಬಗ್ಗೆ ಚರ್ಚಿಸುವಂತಹ ಒಂದು ಸನ್ನಿವೇಶಕ್ಕೆ ಬಳಸಿಕೊಂಡಿದ್ದಾರೆ. ಸ್ವಾಗತ ಮಾಡುವಂತಹ ಸಂದರ್ಭದಲ್ಲಿ ಅವರೊಂದಿಗೆ ನಿಮ್ಮ ಜೊತೆ ಒಂದಷ್ಟು ನಿಮಿಷಗಳ ಕಾಲ ಮಾತನಾಡಬೇಕನ್ನುವಂತ ಒಂದು ವಿನಂತಿಯನ್ನ ಮಾಡಿಕೊಂಡಂತಹ ಯಡಿಯೂರಪ್ಪ ಎಚ್ ಎಲ್ ವಿಮಾನ ನಿಲ್ದಾಣದ ವಿಐಪಿ ವಿಶ್ರಾಂತಿ ಕೊಠಡಿಯಲ್ಲಿ ಸುಮಾರು ಇಪ್ಪತ್ತೈದು ನಿಮಿಷಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಈಗ ರಾಜ್ಯದಲ್ಲಿ ನಡೀತಿರುವಂತಹ ಪ್ರಸಕ್ತ ಬೆಳವಣಿಗೆಗಳು ಅಂದ್ರೆ ಕಾಂಗ್ರೆಸ್ನ ಶಾಸಕರ ರೆಸಾರ್ಟ್ ವಾಸ್ತವ್ಯ ವಿಚಾರ ಮತ್ತು ಬಿಜೆಪಿ ನಡೆಸ್ತಾ ಇರುವಂತಹ ಸರ್ಕಾರ ರಚನೆಯ ಕೆಲವೊಂದಷ್ಟು ಪ್ರಯತ್ನಗಳು ಮತ್ತು ರಾಜ್ಯದಲ್ಲಿ ಇರುವಂತಹ ಬಿಜೆಪಿಗೆ ಇರುವಂತಹ ಅವಕಾಶಗಳು, ಲೋಕಸಭಾ ಚುನಾವಣೆಯ ವಿಚಾರ ಎಲ್ಲವನ್ನೂ ಕೂಡ ಚರ್ಚೆ ನಡೆಸಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಯಡಿಯೂರಪ್ಪನವರ ಆಪ್ತ ಮೂಲದಿಂದ ಲಭ್ಯವಾಗಿದೆ. ಇಲ್ಲಿ ಆ, ಪ್ರಧಾನಿ ಮೋದಿ ಮತ್ತು ಆ ಬಿಜೆಪಿ ವರಿಷ್ಠ ಮಂಡಳಿಗೆ ತಕ್ಷಣಕ್ಕೆ ಮತ್ತೊಮ್ಮೆ ಯಡಿಯೂರಪ್ಪ ದೆಹಲಿಗೆ ಹೋಗಿ ಪ್ರಸಕ್ತ ಬೆಳವಣಿಗೆಗಳನ್ನ ವಿವರಿಸುವಂತಹ ಒಂದು ಸನ್ನಿವೇಶ ಇಲ್ಲ. ಹೀಗಾಗಿ ತಕ್ಷಣಕ್ಕೆ ಸಿಕ್ಕಿರುವಂತದ್ದು ಮತ್ತು ಸಿಕ್ಕಿರುವಂತಹ ಅವಕಾಶವನ್ನ ಬಳಸಿಕೊಂಡಿರುವಂತದ್ದು. ಆ ಕಾರಣಕ್ಕಾಗಿ ಏರ್ಪೋರ್ಟ್ ನಲ್ಲಿ ಯಡಿಯೂರಪ್ಪ rajnathsingh ಜೊತೆ ಚರ್ಚಿಸಿದ್ದಾರೆ. ಆ ಒಂದು ವಿಚಾರವನ್ನ ಅವರು ವರಿಷ್ಠ ಮಂಡಳಿ ಜೊತೆ ನಂತರ ತಲುಪಿಸ್ತಾರೆ ಅನ್ನುವಂತ ಒಂದು ವಿಶ್ವಾಸದಲ್ಲಿ ಈ ಒಂದು ಚರ್ಚೆಯನ್ನ ನಡೆಸಲಾಗಿದೆ. ಆನಂದ್.
ಧನ್ಯವಾದ ಕಿರಣ್ ಮಾಹಿತಿಗಾಗಿ.